ಸಿಹಿಯನ್ನ ಇಷ್ಟ ಪಡೆದೇ ಇರೋರು ಅಪರೂಪವೇ ಆದರೆ ಸಿಹಿಯ ರುಚಿಯನ್ನ ನೋಡಲು ಸಾಧ್ಯವಿಲ್ಲದ ಮಧುಮೇಹಿಗಳಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯ ಗುಡ್ ನ್ಯೂಸ್ ನೀಡಿದೆ ಮಧುಮೇಹಿಗಳು ಕೂಡ ಸೇವಿಸಲು ಯೋಗ್ಯವಾದ ಗೇರು ಹಣ್ಣಿನ ರಸದಿಂದ ತಯಾರಿಸಿದ ಲಿಕ್ವಿಡ್ ಬೆಲ್ಲವನ್ನ ಇಲ್ಲಿ ಸಂಶೋಧಿಸಲಾಗಿದೆ ಎಲ್ಲಾ ರೀತಿಯ ಪರೀಕ್ಷೆಗಳು ನಡೆದ ಬಳಿಕ ಈ ಬೆಲ್ಲಕ್ಕೆ ಪೇಟೆಂಟ್ ಪಡೆಯಲು ನಿರ್ದೇಶನಾಲಯದಿಂದ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಲಾಗಿದೆ ಕಬ್ಬಿನಿಂದ ತಯಾರಿಸುವ ಬೆಲ್ಲಕ್ಕೆ ಹೋಲಿಸಿದರೆ ಗೇರುಹಣ್ಣಿನ ಬೆಲ್ಲದಲ್ಲಿ ಗ್ಲೆಸೆನಿಕ್ ಅಂಶ ತೀರಾ ಕಡಿಮೆಯಾಗಿದ್ದು ಈ ಕಾರಣಕ್ಕಾಗಿಯೇ ಮಧುಮೇಹಿಗಳು ಇದನ್ನು ಬಳಸಬಹುದಾಗಿದೆ ಗೇರಿನ ರಸದಲ್ಲಿರುವ ಅಂಶಗಳನ್ನು ಬಳಸಿಕೊಂಡು ಸಾಂದ್ರೀಕರಿಸಿ ಬೆಲ್ಲವನ್ನು ಸಿದ್ಧಪಡಿಸಲಾಗಿದೆ ದೇಹದ ಇಮ್ಯುನಿಟಿ ಶಕ್ತಿಯನ್ನು ವೃದ್ಧಿಸುವ ಜೊತೆಗೆ ಈ ಬೆಲ್ಲದಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಫೈಬರ್ ಅಂಶಗಳಿದ್ದು ಪೇಟೆಂಟ್ ದೊರೆತ ತಕ್ಷಣವೇ ಇದನ್ನು ಸ್ವಸಹಾಯ ಗುಂಪುಗಳಿಗೆ ಅಥವಾ ಆಸಕ್ತ ಸ್ವಉದ್ಯೋಗಿಗಳಿಗೆ ನೀಡಲಾಗುತ್ತದೆ ನಮ್ಮ ಸಂಶೋಧನೆಯಿಂದ ಗೇರು ಹಣ್ಣಿಂದ ಕೂಡ ನಾವು ಕುಕ್ಕೀಸ್ ತಯಾರಿಸಬಹುದು ಬಿಸ್ಕೆಟ್ ತಯಾರಿಸಬಹುದು ಅನ್ನುವಂಥದ್ದು ನಾವು ತೋರಿಸಿಕೊಟ್ಟಿದ್ದೇವೆ ಇದರಲ್ಲಿ ಏನ್ ಮಾಡಿದೆ ಅಂದರೆ ಗೇರು ಹಣ್ಣನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ಆ ಒಣಗಿಸಿದ ಪುಡಿಯಿಂದ ನಾವು ಈ ಕುಕ್ಕೀಸ್ ಅನ್ನು ತಯಾರು ಮಾಡಿದ್ದೇವೆ ಇದು ಒಂದು ತರದ ಇದರಲ್ಲಿ ಏನಂದ್ರೆ ನಿಮಗೆ ಫೈಬರ್ ಅಂಶ ಜಾಸ್ತಿ ಇದೆ ಜೀರ್ಣಕ್ಕೆ ತುಂಬಾ ಸಹಾಯಕಾರಿ ಹಾಗೆ ನಾವು ಇದರಲ್ಲಿ ಯಾವುದೇ ಮೈದಾ ಹಿಟ್ಟನ್ನು ಉಪಯೋಗಿಸಿಲ್ಲ ಗೋಧಿ ಹಿಟ್ಟನ್ನು ಉಪಯೋಗಿಸುತ್ತೇವೆ ಮತ್ತೆ ಸಕ್ಕರೆ ಬದಲಿಗೆ ಬೆಲ್ಲವನ್ನು ಉಪಯೋಗಿಸಿದ್ದೇವೆ ಹಾಗಾಗಿ ಖನಿಜ ಅಂಶಗಳು ಇದರಲ್ಲಿ ಹೇರಳವಾಗಿದೆ ಇದನ್ನು ಕ್ಯಾಶ್ಯೂ ಆಪಲ್ ಪೊಮ್ಮೆಸ್ ಪೌಡರ್ ಕುಕ್ಕೀಸ್ ಅಂತ ನಾವು ಕರಿತೇವೆ ಈ ಬೆಲ್ಲವನ್ನು ಸಿದ್ಧಪಡಿಸಲು ಬೇಕಾದ ಎಲ್ಲಾ ತಂತ್ರಜ್ಞಾನವನ್ನು ನೀಡಿ ಈ ಬೆಲ್ಲದ ಉತ್ಪಾದನೆ ಅವಕಾಶವನ್ನು ಕಲ್ಪಿಸಿಕೊಡಲು ನಿರ್ದೇಶನಾಲಯ ತೀರ್ಮಾನಿಸಿದೆ ಗೇರು ಕೃಷಿಯಲ್ಲಿ ಹೆಚ್ಚಾಗಿ ಗೇರಿನ ಬೀಜಕ್ಕೆ ಮಾತ್ರ ಹೆಚ್ಚಿನ ಬೇಡಿಕೆ ಇರುವ ಕಾರಣ ಗೇರು ಹಣ್ಣನ್ನು ಹೆಚ್ಚಿನ ಕೃಷಿಕರು ಉಪಯೋಗಿಸದೆ ಎಸೆಯುತ್ತಾರೆ ಗೇರು ಬೀಜದಷ್ಟೇ ಪೌಷ್ಟಿಕಾಂಶಗಳು ಗೇರು ಹಣ್ಣಿನಲ್ಲೂ ಇದ್ದು ಇವುಗಳನ್ನು ಬಳಸಿಕೊಂಡು ಹಲವು ಮಾರುಕಟ್ಟೆ ಆಧಾರಿತ ಉತ್ಪನ್ನಗಳನ್ನು ಪುತ್ತೂರಿನ ಗೇರು ಸಂಶೋಧನಾ ನಿರ್ದೇಶನಾಲಯ ಸಂಶೋಧಿಸಿದ್ದು ಇವುಗಳ ಸಾಲಿಗೆ ಗೇರುಹಣ್ಣಿನ ರಸದಿಂದ ತಯಾರಿಸಿದ ಲಿಕ್ವಿಡ್ ಬೆಲ್ಲವೂ ಸೇರಿಕೊಂಡಿದೆ ಜೇನು ತುಪ್ಪದಷ್ಟೇ ರುಚಿಯಾಗಿರುವ ಈ ಬೆಲ್ಲ ಮುಂದಿನ ದಿನಗಳಲ್ಲಿ ಮಧುಮೇಹಿಗಳಿಗೆ ಸಿಹಿಯ ಅನುಭವವನ್ನು ಆರೋಗ್ಯದ ಮೇಲೆ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರದಂತೆ ನೀಡಲಿದೆ ಸೊ ವಿತ್ ದಾಟ್ ಅಬ್ಜೆಕ್ಟಿವ್ ವಿ ಹ್ಯಾವ್ ಡೆವಲಪ್ ಮೆನಿ ಪ್ರೊಡಕ್ಟ್ ಫ್ರಮ್ ದಿ ಕ್ಯಾಶ್ಯೂ ಆಪಲ್ ಸೊ ಒನ್ ಆಫ್ ದಿ ವೆರಿ ಸಿಗ್ನಿಫಿಕೆಂಟ್ ಪ್ರೊಡಕ್ಟ್ ಇಸ್ ಕ್ಯಾಶು ಆಪಲ್ ಜಾಗಿರಿ ಇಟ್ ಇಸ್ ಎ ಲಿಕ್ವಿಡ್ ಸ್ವಿಗ್ನರ್ ವಿಚ್ ವಿ ಹಾವ್ ಡೆವಲಪ್ ಫ್ರಾಮ್ ದಿ ಕ್ಯಾಶ್ಯೂ ಆಪಲ್ So the biggest challenge here was to remove the astringency of the cashew apple and to make it palatable for the consumer. So if you will see the product it is as similar to the honey, it is as sweet as honey and also it has very uh, low uh, glycemic index. So it is a good alternative uh, for the diabetic patients and also for the consumers who are looking for the healthy sweetness in their life. ಇನ್ನು ಕೆಲವೇ ದಿನಗಳಲ್ಲಿ ಗೇರುಹಣ್ಣಿನ ಬೆಲ್ಲಕ್ಕೆ ಪೇಟೆಂಟ್ ದೊರೆಯಲಿದ್ದು ಮಧುಮೇಹಿಗಳು ಸಿಹಿಯ ಅನುಭವವನ್ನು ಈ ಬೆಲ್ಲದ ಮೂಲಕ ಪಡೆಯುವ ಅವಕಾಶ ಸಿಗಲಿದೆ